ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ ಡಿ ಎಸ್ ಸಿ ನೈನ್ನಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳು ಅಂತಕ್ಕಂಥದ್ದು. ಇದರಲ್ಲಿ ಏನಪ್ಪಾ ಅಂತಂದ್ರೆ ಡಿ ಎಸ್ ಸಿ ನೈನ್ನಲ್ಲಿ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಗಳು ಅಂದ್ರೆ ಹತ್ತರಿಂದ ಅಥವಾ ಹದಿನೈದು ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರ ಅಥವಾ ಇಲ್ಲಿ ಯಾವ ರೀತಿ ಕೇಳಿದ್ರೆ ಏನು ಬರೀಬೇಕು ಅಂತಕ್ಕಂಥದ್ದು ನಾವೊಂದು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಏನಪ್ಪಾ ಅಂತಂದ್ರೆ ಡಿ ಎಸ್ ಸಿ ನೈನ್ನಲ್ಲಿ ಯಾವ ರೀತಿ ಕೇಳ್ತಾರಪ್ಪ ಅಂತಂದ್ರೆ, ಮೊದಲನೇದಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಮತ್ತು ಅಂತಾರಾಷ್ಟ್ರೀಯ ರಾಜಕೀಯದ ಅರ್ಥ ಅಥವಾ ಕೇಳ್ಬೋದು, ಅಥವಾ ಸ್ವರೂಪ ಕೇಳ್ಬೋದು, ಅಥವಾ ಅಂತಾರಾಷ್ಟ್ರೀಯ ಸಂಬಂಧಗಳ ವ್ಯಾಪ್ತಿ ಅಂತಕ್ಕಂಥದ್ದು ಕೇಳ್ಬೋದು. ಇದು ಏನಪ್ಪಾ ಅಂತಂದ್ರೆ ಹತ್ತು ಅಂಕ ಆದರೂ ಕೇಳ್ಬೋದು, ಹದಿನೈದು ಅಂಕ ಆದರೂ ಕೇಳ್ಬೋದು. ಇದು ಏನಪ್ಪಾ ಅಂದ್ರೆ ಗ್ಯಾರಂಟಿ ಅಂತಂದ್ರೆ ಫಿಕ್ಸ್ ಆಗಿ ಬೀಳುವಂಥ ಕ್ವಶನ್ಗಳಾಗಿರ್ತೈತಿ. ಅದಕ್ಕೋಸ್ಕರವಾಗಿ ಇದ್ರಲ್ಲಿ ನಾವು ಹೆಂಗೆ ಬರಿಬೇಕಪ್ಪ ಅಂತಂದ್ರೆ ನೋಡೋದಾದ್ರೆ ಇಲ್ಲಿ ನೋಡೋದಾದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ರಾಜಕೀಯವು ಜಾಗತಿಕ ರಂಗದಲ್ಲಿ ರಾಜ್ಯಗಳು, ರಾಜ್ಯೇತರ ನಟರು ಮತ್ತು ಇತರ ಘಟಕಗಳ ನಡುವಿನ ಪರಸ್ಪರ ಕ್ರಿಯೆಗಳೊಂದಿಗೆ ವ್ಯವಹರಿಸುವ ನಿಕಟ ಸಂಬಂಧಿತ ಕ್ಷೇತ್ರಗಳಾಗಿವೆ ಅಂತಕ್ಕಂಥದ್ದು. ಅವುಗಳ ಅರ್ಥ, ಸ್ವರೂಪ ಮತ್ತು ವ್ಯಾಪ್ತಿ ಅವಲೋಕನ ಇಲ್ಲಿದೆ ಅಂತಕ್ಕಂಥ ಮೊದಲನೇದಾಗಿ ನಾವು ಪೀಠಿಕೆದಲ್ಲಿ ಹಾಕಿ ಬರಿಬೇಕಾಕೈತಿ. ಇನ್ನು ಕೆಳಗೆ ಏನಪ್ಪಾ ಅಂತಂದ್ರೆ ಅದರ ಅರ್ಥ ಬರಿಬೇಕಂದ್ರೆ ಅರ್ಥ ಬರಿಬೇಕಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತಕ್ಕಂಥದ್ದು ಹಾಕಿ, ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು ಸಾರ್ವಭೌಮ ರಾಷ್ಟ್ರಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಸರ್ಕಾರೇತರ ಸಂಸ್ಥೆಗಳು, ಬಹುರಾಷ್ಟ್ರೀಯ ನಿಗಮಗಳು ಮತ್ತು ಜಾಗತಿಕ ಮಟ್ಟದಲ್ಲಿ ಇತರ ನಟರ ನಡುವಿನ ಸಂವಹನಗಳ ಅಧ್ಯಯನವನ್ನು ಇಲ್ಲಿ ಏನಪ್ಪಾ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸೂಚಿಸುತ್ತದೆ. ಕೆಳಗ ಇದು ರಾಜತಾಂತ್ರಿಕತೆ, ಸಂಘರ್ಷ ಪರಿಹಾರ, ಅಂತಾರಾಷ್ಟ್ರೀಯ ಕಾನೂನು ಹಾಗೂ ವ್ಯಾಪಾರ, ಭದ್ರತೆ ಮತ್ತು ಜಾಗತಿಕ ಆಡಳಿತದಂತಹ ವಿಶಾಲ ವ್ಯಾಪ್ತಿಯ ಸಮಸ್ಯೆಗಳನ್ನು ಏನು ಮಾಡ್ತೈತಿ ಇದು ಒಳಗೊಂಡಿದೆ ಅಂತಕ್ಕಂಥದ್ದು ಬರೆದು ಮತ್ತು ಪ್ಯಾರಾ ಮಾಡಿ ಬರಿಬೇಕು. ಅಂತಾರಾಷ್ಟ್ರೀಯ ರಾಜಕೀಯ ಅಂತಕ್ಕಂಥದ್ದು ಬರೀಬೇಕು. ಅದಾದ ಬಳಿಕ ಅಂತಾರಾಷ್ಟ್ರೀಯ ರಾಜಕೀಯವು ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ರಾಜ್ಯಗಳ ನಡುವಿನ ರಾಜಕೀಯ ಚಲನಶಾಸ್ತ್ರ ಮತ್ತು ಅಧಿಕಾರ ಸಂಬಂಧಗಳ ಮೇಲೆ ಹೆಚ್ಚು ನಿರ್ದಿಷ್ಟವಾಗಿ ಕೇಂದ್ರೀಕರಿಸುತ್ತದೆ. ಇದು ರಾಜ್ಯಗಳು ತಮ್ಮ ಹಿತಾಸಕ್ತಿಗಳನ್ನು ಹೇಗೆ ಅನುಸರಿಸುತ್ತವೆ, ಸಂಪನ್ಮೂಲಗಳು ಮತ್ತು ಪ್ರಭಾವಕ್ಕಾಗಿ ಸ್ಪರ್ಧಿಸುತ್ತವೆ ಮತ್ತು ಜಾಗತಿಕ ವೇದಿಕೆಯಲ್ಲಿ ರಾಜತಾಂತ್ರಿಕತೆ, ಮೈತ್ರಿಗಳು ಮತ್ತು ಸಂಘರ್ಷಗಳಲ್ಲಿ ಹೇಗೆ ತೊಡಗುತ್ತವೆ ಎಂಬುದನ್ನು ಇಲ್ಲಿ ನಾವು ಪರಿಶೀಲಿಸುತ್ತದೆ ಅಂತಕ್ಕಂಥ ಈ ಒಂದು ಅರ್ಥದಲ್ಲಿ ನಾವು ಇಲ್ಲಿ ಬರಿಬರಕಾಗ್ತೈತಿ. ಇನ್ನು ಪ್ರಕೃತಿ ಅಂತಕ್ಕಂಥ ತೆಳಗೆ ಬರೆದು ಅಲ್ಲಿ ಏನಂದ್ರೆ ಅಂತರ ಅಂತರ್ಶಿಸ್ತೀಯ ಅಂತಕ್ಕಂಥದ್ದು ಬರಿಬೇಕು. ಅಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ರಾಜಕೀಯ ಎರಡು ಸಂಕೀರ್ಣ ಜಾಗತಿಕ ವಿದ್ಯಮಾನಗಳನ್ನು ಅರ್ಥ ಮಾಡಿಕೊಳ್ಳಲು ರಾಜಕೀಯದ ವಿಜ್ಞಾನ, ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಕಾನೂನು ಮತ್ತು ಇತರ ವಿಭಾಗಗಳಿಂದ ಪಡೆದ ಅಂತಸ್ತಿನ ಕ್ಷೇತ್ರಗಳಾಗಿವೆ ಅಂತಕ್ಕಂಥದ್ದು. ಇನ್ನು ಕೆಳಗ ಪಾಯಿಂಟ್ ಹಾಕಿ ಕ್ರಿಯಾತ್ಮಕ ಅಂತಕ್ಕಂಥದ್ದು ಬರೆದು ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ರಾಜಕೀಯದ ಸ್ವರೂಪವು ಹೆಚ್ಚು ಕ್ರಿಯಾತ್ಮಕವಾಗಿದೆ. ಇನ್ನು ಅಧಿಕಾರದ ಬದಲಾವಣೆಗಳು, ತಾಂತ್ರಿಕ ಪ್ರಗತಿಗಳು, ಆರ್ಥಿಕ ಪರಸ್ಪರ ಅವಲಂಬನೆ ಮತ್ತು ಸಾಂಸ್ಕೃತಿಕ ವಿನಿಮಯಗಳಂತಹ ಜಾಗತಿಕ ಪರಿಸರದಲ್ಲಿನ ಬದಲಾವಣೆಗಳಿಗೆ ಪ್ರತಿಕ್ರಿಯೆಯಾಗಿ ನಿರಂತರವಾಗಿ ವಿಕಸನಗೊಳ್ಳುತ್ತದೆ ಅಂತಕ್ಕಂಥದ್ದು ಬರೀಬೇಕು. ಇನ್ನು ಕೆಳಗೊಂದು ಪಾಯಿಂಟ್ ಹಾಕಿ ಅರಾಜಕತೆ ಅಂತಕ್ಕಂಥದ್ದು. ಇಲ್ಲಿ ಅಂತಾರಾಷ್ಟ್ರೀಯ ವ್ಯವಸ್ಥೆಯನ್ನು ಅಂತಾರಾಷ್ಟ್ರೀಯ ವ್ಯವಸ್ಥೆಯನ್ನು ಸಾಮಾನ್ಯವಾಗಿ ಅರಾಜಕತೆ ಎಂದು ವಿವರಿಸಲಾಗುತ್ತದೆ. ಅದಾದ ಬಳಿಕ ಅಂದ್ರೆ ರಾಜ್ಯಗಳ ನಡುವಿನ ಸಂವಹನಗಳನ್ನು ನಿಯಂತ್ರಿಸಲು ಯಾವುದೇ ಅಧಿಕಾರ ಅಥವಾ ಸರ್ಕಾರವಿಲ್ಲ. ಈ ಅರಾಜಕತೆಯ ಸ್ವರೂಪವು ತಮ್ಮ ಹಿತಾಸಕ್ತಿಗಳನ್ನು ಅನುಸರಿಸುವ ರಾಜ್ಯಗಳ ನಡುವೆ ಸ್ಪರ್ಧೆ, ಸಂಘರ್ಷ ಮತ್ತು ಸಹಕಾರಕ್ಕೆ ಇದು ಕಾರಣವಾಗುತ್ತದೆ ಅಂತಕ್ಕಂಥದ್ದು ಈ ಒಂದು ಪ್ರಕೃತಿ ಅಂತಕ್ಕಂಥ ಏನ್ ಮ್ಯಾಲೆ ಟೈಟಲ್ ಹಾಕಿ ಬರೀಬೇಕಾಕೈತಿ. ಇನ್ನು ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ವ್ಯಾಪ್ತಿ ಅಂತಕ್ಕಂಥದ್ದು ಬರೆದ್ರ ವ್ಯಾಪ್ತಿ ಅಂತಕ್ಕಂಥದ್ದು ಮೇಲೆ ಹೆಡ್ಲೈನ್ ಹಾಕಬೇಕು. ಅದ್ರ ಕೆಳಗ ರಾಜ್ಯದ ನಡವಳಿಕೆ ಅಂತಕ್ಕಂಥದ್ದು ಬರೆದು ಎರಡು ಕ್ಷೇತ್ರಗಳು ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ರಾಜ್ಯಗಳ ನಡವಳಿಕೆಯನ್ನು ಪರಿಶೀಲಿಸುತ್ತದೆ. ಅವುಗಳ ವಿದೇಶಾಂಗ ನೀತಿಗಳು, ಕಾರ್ಯತಂತ್ರಗಳು, ಮೈತ್ರಿಗಳು ಮತ್ತು ಇತರ ರಾಜ್ಯಗಳ ಮತ್ತು ರಾಜ್ಯೇತರ ನಟರೊಂದಿಗಿನ ಸಂವಹನಗಳು ಇಲ್ಲಿ ಏನು ಮಾಡ್ತಾವ ಸೇರಿದಂತೆ ಅಂತಕ್ಕಂಥದ್ದು ಬರೆದು ಕೆಳಗೆ ಪಾಯಿಂಟ್ ಹಾಕಿ ಜಾಗತಿಕ ಸಮಸ್ಯೆಗಳು ಅಂತಕ್ಕಂಥದ್ದು ಬರೀಬೇಕು. ಅವು ಭದ್ರತೆ, ಮಾನವ ಹಕ್ಕುಗಳು, ಅಂತಾರಾಷ್ಟ್ರೀಯ ವ್ಯಾಪಾರ, ಪರಿಸರ ಸುಸ್ಥಿರತೆ, ಭಯೋತ್ಪಾದನೆ, ಪರಮಾಣು ಪ್ರಸರಣ ಮತ್ತು ಮಾನವೀಯ ಬಿಕ್ಕಟ್ಟುಗಳಂತಹ ವ್ಯಾಪಕ ಶ್ರೇಣಿಯ ಜಾಗತಿಕ ಸಮಸ್ಯೆಗಳನ್ನು ಇಲ್ಲಿ ಏನ್ ಮಾಡಬೇಕು, ಪರಿಹರಿಸುತ್ತವೆ ಅಂತಕ್ಕಂಥ ಜಾಗತಿಕ ಸಮಸ್ಯೆಗಳಲ್ಲಿ ಹಾಕಿರಬೇಕು. ಇನ್ನು ಕೆಳಗಡೆ ಬರೆದು ಜಾಗತಿಕ ಆಡಳಿತ ಅಂತಕ್ಕಂಥದ್ದು ಪಾಯಿಂಟ್ ಹಾಕಿ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ಸ ರಾಜಕೀಯವು ವಿಶ್ವಸಂಸ್ಥೆ ಯು ಎನ್ ಅಂದರೆ ವಿಶ್ವ ವ್ಯಾಪಾರ ಸಂಸ್ಥೆ ಡಬ್ಲ್ಯೂ ಟಿ ಒ ಇಲ್ಲಿ ಮತ್ತು ಪ್ರಾದೇಶಿಕ ಬಣಗಳಂತಹ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಸೇರಿದಂತೆ ಜಾಗತಿಕ ಆಡಳಿತದ ರಚನೆಗಳು ಮತ್ತು ಕಾರ್ಯವಿಧಾನಗಳನ್ನು ಇಲ್ಲೇನು ಮಾಡ್ತದ, ವಿಶ್ಲೇಷಣೆ ಮಾಡ್ತೈತೆ. ಇದರ ಜೊತೆಗೆ ರಾಜ್ಯ ನಡವಳಿಕೆಯನ್ನು ನಿಯಂತ್ರಿಸುವಲ್ಲಿ ಮಾನದಂಡಗಳು, ಒಪ್ಪಂದಗಳು ಮತ್ತು ಅಂತಾರಾಷ್ಟ್ರೀಯ ಕಾನೂನಿನ ಪಾತ್ರವನ್ನು ಇಲ್ಲಿ ಮಾಡ್ತೈತಿ, ವಿಶ್ಲೇಷಿಸುತ್ತದೆ ಅಂತಕ್ಕಂಥ ಈ ಒಂದು ಜಾಗತಿಕ ಆಡಳಿತದಲ್ಲಿ ನಾವು ಬರೀಬೇಕು. ಇನ್ನು ಕೊನೆಯದಾಗಿ ತೆಳಗೆ ಬರಬೇಕು, ಸಂಘರ್ಷ ಮತ್ತು ಸಹಕಾರ ಅಂತಕ್ಕಂಥದ್ದು ಬರೆದು ಈ ಕ್ಷೇತ್ರದಲ್ಲಿ ಯುದ್ಧ ಮತ್ತು ಶಾಂತಿ, ಸಂಘರ್ಷ ಪರಿಹಾರ, ಸಮಾಲೋಚನೆ, ಮಧ್ಯಸ್ಥಿಕೆ ಮತ್ತು ಶಾಂತಿ ಪಾಲನೆ ಪ್ರಯತ್ನಗಳು ಸೇರಿದಂತೆ ರಾಜ್ಯಗಳ ನಡುವಿನ ಸಂಘರ್ಷ ಮತ್ತು ಸಹಕಾರದ ಕಾರಣಗಳು ಮತ್ತು ಚಲನಶೀಲತೆಗಳನ್ನು ಅನ್ವಯಿಸುತ್ತದೆ ಅಂತಕ್ಕಂಥದ್ದು.
ಇನ್ನು ಕೆಳಗೆ ಸಂಕ್ಷಿಪ್ತವಾಗಿ ಹೇಳಬೇಕಪ್ಪ ಅಂತಂದ್ರೆ, ಅಂದ್ರೆ ಇಲ್ಲಿ ಒಂದು ಉಪಸಂಹಾರ ಪ್ರಕಾರ ಇಲ್ಲಿ ಬರೀಬೇಕಾಗ್ತದ. ಸಂಕ್ಷಿಪ್ತವಾಗಿ ಹೇಳಬೇಕಪ್ಪ ಅಂತಂದ್ರೆ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅಂತಾರಾಷ್ಟ್ರೀಯ ರಾಜಕೀಯವು ಜಾಗತಿಕ ವ್ಯವಸ್ಥೆಯ ಸಂಕೀರ್ಣತೆಗಳು ಅರ್ಥ ಮಾಡ್ಕೊಳ್ಬೇಕಾಗಿತ್ತಪ್ಪ ಅಂತಂದ್ರೆ ಈ ಒಂದು ಅಧ್ಯಯನದ ಪ್ರಮುಖ ಕ್ಷೇತ್ರಗಳಾಗಿರ್ತವ. ಇದ್ರಾಗ ಏನಂದ್ರೆ ರಾಜ್ಯಗಳ ಮತ್ತು ವಿಶ್ವ ವೇದಿಕೆಯಲ್ಲಿ ಇತರ ನಟರ ನಡುವಿನ ಸಂ ಪರಸ್ಪರ ಕ್ರಿಯೆಗಳ ಸಂಘರ್ಷಗಳು ಮತ್ತು ಸಹಕಾರ ಇಲ್ಲಿ ಸೇರಿವೆ. ಅವು ವಿಶಾಲ ಶ್ರೇಣಿಯ ವಿಷಯಗಳನ್ನು ಒಳಗೊಂಡಿವೆ ಮತ್ತು ಜಾಗತಿಕ ಸವಾಲುಗಳನ್ನು ವಿಶ್ಲೇಷಿಸುವ ಮತ್ತು ಪರಿಹರಿಸುವ ಅಂತರ್ಶಿಸ್ತೀಯ ವಿಧಾನಗಳ ಅಗತ್ಯವಿದೆ ಅಂತಕ್ಕಂಥ ಈ ಒಂದು ಲಾಸ್ಟಾಗಿ ಬರೆದು ಉಪಸಂಹಾರ ಬರೆದು ಇಲ್ಲಿ ಎಂಡ್ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಕಂಪ್ಲೀಟಾಗಿ ಹತ್ತರಿಂದ ಹದಿನೈದು ಅಂಕದ ಪ್ರಶ್ನೆಗಳಿಗೆ ನೀವು ಸರಿಯಾದ ರೀತಿಯಿಂದ ಓದ್ಕೊಂಡು ಬರೆದದ್ದೇ ಆದಲ್ಲಿ ನಿಮಗೆ ಹತ್ತು ಅಥವಾ ಹದಿನೈದು ಅಂಕಗಳು ಫಿಕ್ಸ್ ಆಗಿ ಬರುವಂಥ ಚಾನ್ಸ್ ಹೆಚ್ಚಾಗಿರ್ತೈತಿ. ಅದಕ್ಕೋಸ್ಕರವಾಗಿ ನೀವೇನಂದ್ರೆ ಈ ಒಂದು ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳು ಒಂದು ಡಿ ಎಸ್ ಸಿ ನೈನ್ನಲ್ಲಿ ಇರ್ತಕ್ಕಂಥ ಇದರಲ್ಲಿ ಏನಂದ್ರೆ ಸ್ವರೂಪನೂ ಕೇಳ್ತಾನ, ಅರ್ಥಾರ ಕೇಳ್ಬೋದು ಅಥವಾ ಸ್ವರೂಪ ಆದ್ರೂ ಕೇಳ್ತಾನೆ, ಇಲ್ಲಾಂದ್ರೆ ವ್ಯಾಪ್ತಿಯಾರು ಕೇಳ್ತಾನೆ. ಲಾಸ್ಟಿಗೆ ಏನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಮಹತ್ವ ಅಂತಕ್ಕಂಥ ಸತ ಕೇಳ್ಬೋದು. ಅದಕ್ಕೋಸ್ಕರವಾಗಿ ಇದೇನಪ್ಪ ಅಂತಂದ್ರೆ ನೀವು ಸರಿಯಾದ ರೀತಿಯ ಬರೆದಿದ್ದಾದಲ್ಲಿ ನಿಮಗೆ ಎಕ್ಸಾಮಲ್ಲಿ ಸರಿಯಾದ ರೀತಿಯ ಅಂಕಗಳು ದೊರೀತವ. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಏನಪ್ಪ ಅಂತಂದ್ರೆ ಮುಂದಿನ ಹತ್ತು ಅಥವಾ ಹದಿನೈದು ಅಂಕದ ಪ್ರಶ್ನೆಗಳು ಮತ್ತೆ ಯಾವ್ಯಾವ ಬರ್ತಾವ ಅಂತಕ್ಕಂಥ ನೋಡೋಣ. ಧನ್ಯವಾದಗಳು.